ಸದನದಲ್ಲಿ ಸರ್ ಗ್ಯಾರಂಟಿ ಅದನ್ನ ಬಿಜೆಪಿ ಅವರು ಸದನದಲ್ಲಿ
ಸರ್ಕಾರದ ಬಳಿ ದುಡ್ಡಿಲ್ಲ ಅಂತ ಸರ್.
ಈ ಸರ್ಕಾರ ಬಂದಲ್ಲಿಂದು ವಿರೋಧ ಪಕ್ಷಗಳು ಇದೇ ಹೇಳ್ತಾ ಇದ್ದಾವೆ. ಅವ್ರಿಗೆ ಏನು ಉತ್ತರ ಕೊಡಬೇಕು ಕೊಡ್ತಾನೆ ಇದ್ದೀವಿ. ಈಗಲೂ ಅದೇ ಮಾತಾಡ್ತಾರೆ, ಸಮರ್ಪಕ ಉತ್ತರ ಕೊಡ್ತೀವಿ.
ಅಲ್ಲ ಸರ್, ಈಗ ಸರ್ಕಾರದ ಬಳಿ ದುಡ್ಡಿಲ್ಲ ಸರ್, ಇವಾಗ ಹಣವನ್ನ ಬಿಡುಗಡೆ ಮಾಡಿಲ್ಲ ಸರ್, ನಮ್ಮ ನಾಲ್ಕು ತಿಂಗಳಿಂದ ಬಿಡುಗಡೆ ಮಾಡಿಲ್ಲ.
ಅಲ್ಲಲ್ಲ ಸರ್, ಅಂದ್ರೆ ಅಂದ್ರೆ ಸರ್ಕಾರದ ಬಳಿ ದುಡ್ಡು ಇಲ್ವಾ ಅನ್ನೋ
ಸಚಿವರು ಸದನಕ್ಕೆ ತಪ್ಪು ಉತ್ತರ ಕೊಟ್ಟಿದ್ದಾರೆ ಅಂತ ಆರೋಪ ಸರ್.
ಅದನ್ನೆಲ್ಲ ಉತ್ತರ ಕೊಡ್ತೀವಿ ನಾವು. ಸದನ ಸದನ ಕರೆದಿರೋದು ಅದಕ್ಕಲ್ವಾ?
ಸ್ಪಷ್ಟವಾಗಿ ಇದೆ ಸರ್, ಅಲ್ಲಿ ಈಗ ಎರಡು ತಿಂಗಳು ಸ್ಕಿಪ್ ಐದು ಸಾವಿರ ಕೋಟಿ ಎಲ್ಲೋಯ್ತು ಅಂತ.
ಉತ್ತರ ಕೊಡೋದು ಉತ್ತರ ಕೊಡೋದು ಎಲ್ಲಿ? ಹೌಸ್ ನಡೀತಾ ಇದೆ ಅದಕ್ಕೆ. ಅಲ್ಲಿ ಕೊಡ್ತೀವಿ ಬಿಡಿ ಉತ್ತರನ, don't worry.
Sir, ಡೆಲ್ಲಿಯಲ್ಲಿ ತಾವು ಯಾವುದೇ ನಾಯಕರನ್ನ ಭೇಟಿ ಆಗದೆ ಹಾಗೆ ಬಂದಿರುವಂಥದ್ದು ಸರ್. ಡಿ ಕೆ she ಅವರು ಎಲ್ಲ ನಾಯಕರನ್ನ ಭೇಟಿಯಾಗಿ ಬಂದರು ಸರ್, ಪ್ರಮುಖ ಪಕ್ಷದ ಪ್ರಮುಖರನ್ನ. ತಾವು ಹಾಗೂ ಸಿ ಎಂ ಅವರು ಹಾಗೆ ವಾಪಸ್ ಬಂದಿರುವಂಥದ್ದು ಸರ್, ಏನು ಸರ್?
ಏನು ಆ ಥರ ಏನಿಲ್ಲಲ್ಲ.
ಅಂದ್ರೆ ಔತಣಕೂಟ ಔತಣಕೂಟಕ್ಕೂ ಹೋಗ್ಲಿಲ್ಲ ಸರ್ ತಾವು.
ಓಟ್ ಚೋರ್ಗೆ ಸಭೆ ಕರೆದಿದ್ದು, ಎಲ್ಲ ಲೀಡರ್ಗಳು, ಮಂತ್ರಿಗಳು, ಎಮ್ ಎಲ್ ಎಗಳು, ಮುಖಂಡರು, ಕಾರ್ಗೆಲ್ಲ ಹೋಗಿದ್ವಿ, ಭಾಗವಹಿಸಿದ್ವಿ. ಅದಷ್ಟಕ್ಕೆ ಸೀಮಿತ ಆಗಿತ್ತು ಅಷ್ಟೇ.